ಕೂಡ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದಿದೆ. ಯಾವುದೇ ಕ್ಷಣದಲ್ಲಿ ಏನು ಆಗಬಹುದು ಅನ್ನೋಷ್ಟರ ಮಟ್ಟಿಗೆ ರೈತರು ರೊಚ್ಚಿಗೆದ್ದಿದ್ದಾರೆ. ಗುರ್ಲಾಪುರದಲ್ಲಿ ರೈತರ ಧರಣಿ ಇನ್ನಷ್ಟು ಮುಂದುವರೆದಿದೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಗೆ ಆಗ್ರಹಿಸಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ಇವತ್ತು ಗುರ್ಲಾಪುರಕ್ಕೆ ಸಚಿವರನ್ನ ಕಳಿಸ್ತಾ ಇದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಚ್ ಕೆ ಪಾಟೀಲ್ರು ಭೇಟಿ ಕೊಟ್ಟು ಮಾತಾಡ್ತಾರೆ ರೈತರ ಜೊತೆಗೆ ಅಂತ ಹೇಳಲಾಗಿದೆ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಹಿರಿಯ ರಾಜಕಾರಣಿ ಎಚ್ ಕೆ ಪಾಟೀಲ್ರು ಅಲ್ಲಿ ಹೋಗಿ ರೈತರನ್ನ ಭೇಟಿ ಮಾಡಿ ಅವರ ಮನವೊಲಿಕೆಗೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗಿದೆ. ದರ ಘೋಷಣೆ ಬಗ್ಗೆ ಚರ್ಚೆ ನಡೆಸಿ ಮನವೊಲಿಸೋದಕ್ಕೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಏನಾಗುತ್ತೆ ಹಾಗಾದ್ರೆ, ಮಹಾರಾಷ್ಟ್ರ ಮಾದರಿಯಲ್ಲಿ ನಮಗೂ ಕೂಡ ಬೆಲೆ ಏರಿಕೆ ಮಾಡಿ ಮೂರುವರೆ ಸಾವಿರ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಕಾರ್ಖಾನೆಗಳ ಮಾಲೀಕರು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತೀವಿ ನಾವು, ಅದೇ ಮ್ಯಾಕ್ಸಿಮಮ್ ನಮ್ ಕೈಲಿ ಕೊಡಕ್ಕಾಗೋದು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅನ್ನೋದು ರೈತರ ಆಗ್ರಹ. ಯಾಕಂದ್ರೆ ಮಹಾರಾಷ್ಟ್ರದ ರೈತರಿಗೆ ಸಿಗ್ತಾ ಇದೆ, ಅಲ್ಲಿ ಬೆಳಗಾವಿಯಲ್ಲಿ ಅಲ್ಲೇ ಪಕ್ಕದಲ್ಲಿ ಇರೋ ಮಹಾರಾಷ್ಟ್ರದ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಮೂರುವರೆ ಸಾವಿರ ಸಿಗತ್ತೆ, ನಮ್ಮಲ್ಲಿ ಯಾಕಾಗಲ್ಲ ಅನ್ನೋಂಥ ಪ್ರಶ್ನೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ನೂರಿನ್ನೂರು ರೂಪಾಯಿಗೆ ರೈತ, ನಮ್ಮ ರೈತ ಇಡೀ ರಾಜ್ಯಕ್ಕೆ ಅನ್ನ ನೀಡೋ ರೈತ ಅದೆಷ್ಟು ಪರದಾಡ್ಬೇಕು ನೋಡಿ. ಇವರು ಬೇರೆ ಉದ್ಯಮಗಳಿಗೆ, ಬೇರೆ ವಿಚಾರಗಳಿಗೆ, ಇಲ್ಲಿ ಆ ಇವರ ಲಂಚದ ವಿಚಾರ, ಅದರಲ್ಲಿ ಎಷ್ಟು ಸಾವಿರಾರು ಕೋಟಿ ಕೊಚ್ಕೊಂಡು ಹೋಗ್ತಾ ಇರತ್ತೆ. ಅಲ್ಲಿ ಪ್ರತಿ ಟನ್, ಒಂದು ಟನ್ ಕಬ್ಬಿಗೆ ರೈತ ಇನ್ನೂರು ರೂಪಾಯಿ ಜಾಸ್ತಿ ಕೊಡಿ ಅಂತ ಅನ್ನೋದಕ್ಕೆ ವಾರಗಟ್ಲೆ ಧರಣಿ ಮಾಡ್ಬೇಕು, ಆಗ್ರಹಿಸ್ಬೇಕು. ಏನು ಮಹಾನ್ ಸಾವಿರಾರು ಕೋಟಿ ತಗೊಂಡೋಗಿ ರೈತರಿಗೆ ಸುರಿತಾರೇನೋ ಅನ್ನೋ ರೀತಿನಲ್ಲಿ ಸರ್ಕಾರಗಳು ರೈತರ ವಿಚಾರದಲ್ಲಿ ವರ್ತಿಸ್ತವೆ. ಇದು ನಿಜಕ್ಕೂ ಮೊದಲಿಂದಾನೂ ಇರ್ತಕ್ಕಂಥ ಒಂದು ಡಬಲ್ ಸ್ಟ್ಯಾಂಡರ್ಡ್ ಧೋರಣೆ ಸರ್ಕಾರಗಳದ್ದು. ಅಭಿವೃದ್ಧಿ ಅಂತ ಬಂದಾಗ ಕೇವಲ ಇನ್ಫ್ರಾಸ್ಟ್ರಕ್ಚರ್, ಅಭಿವೃದ್ಧಿ ಅಂತ ಬಂದಾಗ ಕೇವಲ ಉದ್ಯಮಿಗಳು, ಬಿಸ್ನೆಸ್ ಮಾಡೋರು, ಅಭಿವೃದ್ಧಿ ಅಂತ ಬಂದಾಗ ಕೆಲವೇ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಗಮನ ಹರಿಸ್ತಕ್ಕಂಥದ್ದು. ರೈತರನ್ನ ನಿರಂತರವಾಗಿ ಅವಗಣನೆಗೆ ಈಡು ಮಾಡ್ತಲೇ ಬಂದಿರೋದ್ರ ಪರಿಣಾಮವೇ ಇವತ್ತು ಬೆಳೆಗಳು ಇಷ್ಟು ಹಾಳಾಗ್ತಾ ಇದೆ. ಎಲ್ಲೊಂದ್ ಕಡೆ ಸಮತೋಲನ ಕಳ್ಕೊಳ್ತಾ ಇರುವಂತದ್ದು ಆಹಾರೋದ್ಯಮದಲ್ಲಿ ಆ ನಾವು ಸಮತೋಲನವನ್ನ ಕಳ್ಕೊಳ್ತಾ ಇರೋದನ್ನ ಕಾಣ್ತಾ ಇದೀವಿ. ಹೆಚ್ಚಿನ ಯುವಕರು ಕೃಷಿ ಮಾಡುವತ್ತ ಒಲವನ್ನ ತೋರಿಸ್ತಾ ಇಲ್ಲ, ಹೆಚ್ಚಾಗಿ ಬರೀ ಪೇಟೆ ಪಟ್ಟಣಗಳತ್ತಲೇ ಮುನ್ನಡೀತಾ ಇದ್ದಾರೆ. ಜಮೀನುಗಳು ಹಾಳು ಬೀಳ್ತಾ ಇದ್ದಾವೆ, ನಮ್ಮ ಒಟ್ಟು ಸಂಸ್ಕೃತಿ ಪರಂಪರೆ ಹಾಳು ಬೀಳ್ತಾ ಇದೆ. ಯಾಕಂತಂದ್ರೆ ರೈತರನ್ನ ಅವಗಣನೆಗೆ ಈಡು ಮಾಡಿದ್ದೀವಿ ಅನ್ನೋ ಏಕೈಕ ಕಾರಣಕ್ಕೆ. ಕೂಡ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದಿದೆ. ಯಾವುದೇ ಕ್ಷಣದಲ್ಲಿ ಏನು ಆಗಬಹುದು ಅನ್ನೋಷ್ಟರ ಮಟ್ಟಿಗೆ ರೈತರು ರೊಚ್ಚಿಗೆದ್ದಿದ್ದಾರೆ. ಗುರ್ಲಾಪುರದಲ್ಲಿ ರೈತರ ಧರಣಿ ಇನ್ನಷ್ಟು ಮುಂದುವರೆದಿದೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಗೆ ಆಗ್ರಹಿಸಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ಇವತ್ತು ಗುರ್ಲಾಪುರಕ್ಕೆ ಸಚಿವರನ್ನ ಕಳಿಸ್ತಾ ಇದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಚ್ ಕೆ ಪಾಟೀಲ್ರು ಭೇಟಿ ಕೊಟ್ಟು ಮಾತಾಡ್ತಾರೆ ರೈತರ ಜೊತೆಗೆ ಅಂತ ಹೇಳಲಾಗಿದೆ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಹಿರಿಯ ರಾಜಕಾರಣಿ ಎಚ್ ಕೆ ಪಾಟೀಲ್ರು ಅಲ್ಲಿ ಹೋಗಿ ರೈತರನ್ನ ಭೇಟಿ ಮಾಡಿ ಅವರ ಮನವೊಲಿಕೆಗೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗಿದೆ. ದರ ಘೋಷಣೆ ಬಗ್ಗೆ ಚರ್ಚೆ ನಡೆಸಿ ಮನವೊಲಿಸೋದಕ್ಕೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗ್ತಾ ಇದೆ.
ಸೊ ಏನಾಗುತ್ತೆ ಹಾಗಾದ್ರೆ, ಮಹಾರಾಷ್ಟ್ರ ಮಾದರಿಯಲ್ಲಿ ನಮಗೂ ಕೂಡ ಬೆಲೆ ಏರಿಕೆ ಮಾಡಿ ಮೂರುವರೆ ಸಾವಿರ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಕಾರ್ಖಾನೆಗಳ ಮಾಲೀಕರು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತೀವಿ ನಾವು, ಅದೇ ಮ್ಯಾಕ್ಸಿಮಮ್ ನಮ್ ಕೈಲಿ ಕೊಡಕ್ಕಾಗೋದು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅನ್ನೋದು ರೈತರ ಆಗ್ರಹ. ಯಾಕಂದ್ರೆ ಮಹಾರಾಷ್ಟ್ರದ ರೈತರಿಗೆ ಸಿಗ್ತಾ ಇದೆ. ಅಲ್ಲಿ ಬೆಳಗಾವಿಯಲ್ಲಿ ಅಲ್ಲೇ ಪಕ್ಕದಲ್ಲಿ ಇರೋ ಮಹಾರಾಷ್ಟ್ರದ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಮೂರುವರೆ ಸಾವಿರ ಸಿಗತ್ತೆ, ನಮ್ಮಲ್ಲಿ ಯಾಕೆ ಆಗಲ್ಲ ಅನ್ನೋಂಥ ಪ್ರಶ್ನೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ನೂರಿನ್ನೂರು ರೂಪಾಯಿಗೆ ರೈತ, ನಮ್ಮ ರೈತ, ಇಡೀ ರಾಜ್ಯಕ್ಕೆ ಅನ್ನ ನೀಡೋ ರೈತ ಅದೆಷ್ಟು ಪರದಾಡ್ಬೇಕು ನೋಡಿ. ಇವರು ಬೇರೆ ಉದ್ಯಮಗಳಿಗೆ, ಬೇರೆ ವಿಚಾರಗಳಿಗೆ, ಇಲ್ಲಿ ಆ ಇವರ ಲಂಚದ ವಿಚಾರ, ಅದರಲ್ಲಿ ಎಷ್ಟು ಸಾವಿರಾರು ಕೋಟಿ ಕೊಚ್ಕೊಂಡು ಹೋಗ್ತಾ ಇರತ್ತೆ. ಅಲ್ಲಿ ಪ್ರತಿ ಟನ್, ಒಂದು ಟನ್ ಕಬ್ಬಿಗೆ ರೈತ ಇನ್ನೂರು ರೂಪಾಯಿ ಜಾಸ್ತಿ ಕೊಡಿ ಅಂತ ಅನ್ನೋದಕ್ಕೆ ವಾರಗಟ್ಲೆ ಧರಣಿ ಮಾಡ್ಬೇಕು, ಆಗ್ರಹಿಸ್ಬೇಕು. ಏನು ಮಹಾನ್ ಸಾವಿರಾರು ಕೋಟಿ ತಗೊಂಡೋಗಿ ರೈತರಿಗೆ ಸುರಿತಾರೇನೋ ಅನ್ನೋ ರೀತಿನಲ್ಲಿ ಸರ್ಕಾರಗಳು ರೈತರ ವಿಚಾರದಲ್ಲಿ ವರ್ತಿಸ್ತವೆ. ಇದು ನಿಜಕ್ಕೂ ಮೊದಲಿಂದಾನೂ ಇರ್ತಕ್ಕಂತಹ ಒಂದು ಡಬಲ್ ಸ್ಟ್ಯಾಂಡರ್ಡ್ ಧೋರಣೆ ಸರ್ಕಾರಗಳದ್ದು. ಅಭಿವೃದ್ಧಿ ಅಂತ ಬಂದಾಗ ಕೇವಲ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಅಂತ ಬಂದಾಗ ಕೇವಲ ಉದ್ಯಮಿಗಳು, ಬಿಸ್ನೆಸ್ ಮಾಡೋರು ಅಭಿವೃದ್ಧಿ ಅಂತ ಬಂದಾಗ ಕೆಲವೇ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಗಮನ ಹರಿಸ್ತಕ್ಕಂಥದ್ದು. ರೈತರನ್ನ ನಿರಂತರವಾಗಿ ಅವಗಣನೆಗೆ ಈಡು ಮಾಡ್ತಲೇ ಬಂದಿರೋದ್ರ ಪರಿಣಾಮವೇ ಇವತ್ತು ಬೆಳೆಗಳು ಇಷ್ಟು ಹಾಳಾಗ್ತಾ ಇದೆ. ಎಲ್ಲೊಂದ್ ಕಡೆ ಸಮತೋಲನ ಕಳ್ಕೊಳ್ತಾ ಇರುವಂತದ್ದು ಆಹಾರೋದ್ಯಮದಲ್ಲಿ ಆ ನಾವು ಸಮತೋಲನವನ್ನ ಕಳ್ಕೊಳ್ತಾ ಇರೋದನ್ನ ಕಾಣ್ತಾ ಇದೀವಿ. ಹೆಚ್ಚಿನ ಯುವಕರು ಕೃಷಿ ಮಾಡುವತ್ತ ಒಲವನ್ನ ತೋರಿಸ್ತಾ ಇಲ್ಲ, ಹೆಚ್ಚಾಗಿ ಬರೀ ಪೇಟೆ ಪಟ್ಟಣಗಳತ್ತಲೇ ಮುನ್ನಡೀತಾ ಇದ್ದಾರೆ. ಜಮೀನುಗಳು ಹಾಳು ಬೀಳ್ತಾ ಇದ್ದಾವೆ, ನಮ್ಮ ಒಟ್ಟು ಸಂಸ್ಕೃತಿ ಪರಂಪರೆ ಹಾಳು ಬೀಳ್ತಾ ಇದೆ. ಯಾಕಂತಂದ್ರೆ ರೈತರನ್ನ ಅವಗಣನೆಗೆ ಈಡು ಮಾಡಿದ್ದೀವಿ ಅನ್ನೋ ಏಕೈಕ ಕಾರಣಕ್ಕೆ. ಕೂಡ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದಿದೆ. ಯಾವುದೇ ಕ್ಷಣದಲ್ಲಿ ಏನು ಆಗಬಹುದು ಅನ್ನೋಷ್ಟರ ಮಟ್ಟಿಗೆ ರೈತರು ರೊಚ್ಚಿಗೆದ್ದಿದ್ದಾರೆ. ಗುರ್ಲಾಪುರದಲ್ಲಿ ರೈತರ ಧರಣಿ ಇನ್ನಷ್ಟು ಮುಂದುವರೆದಿದೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಗೆ ಆಗ್ರಹಿಸಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ಇವತ್ತು ಗುರ್ಲಾಪುರಕ್ಕೆ ಸಚಿವರನ್ನ ಕಳಿಸ್ತಾ ಇದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಚ್ ಕೆ ಪಾಟೀಲ್ರು ಭೇಟಿ ಕೊಟ್ಟು ಮಾತಾಡ್ತಾರೆ ರೈತರ ಜೊತೆಗೆ ಅಂತ ಹೇಳಲಾಗಿದೆ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಹಿರಿಯ ರಾಜಕಾರಣಿ ಎಚ್ ಕೆ ಪಾಟೀಲ್ರು ಅಲ್ಲಿ ಹೋಗಿ ರೈತರನ್ನ ಭೇಟಿ ಮಾಡಿ ಅವರ ಮನವೊಲಿಕೆಗೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗಿದೆ. ದರ ಘೋಷಣೆ ಬಗ್ಗೆ ಚರ್ಚೆ ನಡೆಸಿ ಮನವೊಲಿಸೋದಕ್ಕೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಏನಾಗುತ್ತೆ ಹಾಗಾದ್ರೆ, ಮಹಾರಾಷ್ಟ್ರ ಮಾದರಿಯಲ್ಲಿ ನಮಗೂ ಕೂಡ ಬೆಲೆ ಏರಿಕೆ ಮಾಡಿ ಮೂರುವರೆ ಸಾವಿರ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಕಾರ್ಖಾನೆಗಳ ಮಾಲೀಕರು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತೀವಿ ನಾವು, ಅದೇ ಮ್ಯಾಕ್ಸಿಮಮ್ ನಮ್ ಕೈಲಿ ಕೊಡಕ್ಕಾಗೋದು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅನ್ನೋದು ರೈತರ ಆಗ್ರಹ. ಯಾಕಂದ್ರೆ ಮಹಾರಾಷ್ಟ್ರದ ರೈತರಿಗೆ ಸಿಗ್ತಾ ಇದೆ. ಅಲ್ಲಿ ಬೆಳಗಾವಿಯಲ್ಲಿ ಅಲ್ಲೇ ಪಕ್ಕದಲ್ಲಿ ಇರೋ ಮಹಾರಾಷ್ಟ್ರದ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಮೂರುವರೆ ಸಾವಿರ ಸಿಗತ್ತೆ, ನಮ್ಮಲ್ಲಿ ಯಾಕೆ ಆಗಲ್ಲ ಅನ್ನೋಂಥ ಪ್ರಶ್ನೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ನೂರಿನ್ನೂರು ರೂಪಾಯಿಗೆ ರೈತ, ನಮ್ಮ ರೈತ, ಇಡೀ ರಾಜ್ಯಕ್ಕೆ ಅನ್ನ ನೀಡೋ ರೈತ ಅದೆಷ್ಟು ಪರದಾಡ್ಬೇಕು ನೋಡಿ. ಇವರು ಬೇರೆ ಉದ್ಯಮಗಳಿಗೆ, ಬೇರೆ ವಿಚಾರಗಳಿಗೆ, ಇಲ್ಲಿ ಆ ಇವರ ಲಂಚದ ವಿಚಾರ, ಅದರಲ್ಲಿ ಎಷ್ಟು ಸಾವಿರಾರು ಕೋಟಿ ಕೊಚ್ಕೊಂಡು ಹೋಗ್ತಾ ಇರತ್ತೆ. ಅಲ್ಲಿ ಪ್ರತಿ ಟನ್ ಒಂದು ಟನ್ ಕಬ್ಬಿಗೆ ರೈತ ಇನ್ನೂರು ರೂಪಾಯಿ ಜಾಸ್ತಿ ಕೊಡಿ ಅಂತ ಅನ್ನೋದಕ್ಕೆ ವಾರಗಟ್ಲೆ ಧರಣಿ ಮಾಡಬೇಕು, ಆಗ್ರಹಿಸ್ಬೇಕು. ಏನು ಮಹಾನ್ ಸಾವಿರಾರು ಕೋಟಿ ತಗೊಂಡೋಗಿ ರೈತರಿಗೆ ಸುರಿತಾರೇನೋ ಅನ್ನೋ ರೀತಿನಲ್ಲಿ ಸರ್ಕಾರಗಳು ರೈತರ ವಿಚಾರದಲ್ಲಿ ವರ್ತಿಸ್ತವೆ. ಇದು ನಿಜಕ್ಕೂ ಮೊದಲಿಂದಾನೂ ಇರ್ತಕ್ಕಂಥ ಒಂದು ಡಬಲ್ ಸ್ಟ್ಯಾಂಡರ್ಡ್ ಧೋರಣೆ ಸರ್ಕಾರಗಳದ್ದು. ಅಭಿವೃದ್ಧಿ ಅಂತ ಬಂದಾಗ ಕೇವಲ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಅಂತ ಬಂದಾಗ ಕೇವಲ ಉದ್ಯಮಿಗಳು ಬಿಸ್ನೆಸ್ ಮಾಡೋರು ಅಭಿವೃದ್ಧಿ ಅಂತ ಬಂದಾಗ ಕೆಲವೇ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಗಮನ ಹರಿಸ್ತಕ್ಕಂಥದ್ದು. ರೈತರನ್ನ ನಿರಂತರವಾಗಿ ಅವಗಣನೆಗೆ ಈಡು ಮಾಡ್ತಲೇ ಬಂದಿರೋದ್ರ ಪರಿಣಾಮವೇ ಇವತ್ತು ಬೆಳೆಗಳು ಇಷ್ಟು ಹಾಳಾಗ್ತಾ ಇದೆ. ಎಲ್ಲೊಂದ್ ಕಡೆ ಸಮತೋಲನ ಕಳ್ಕೊಳ್ತಾ ಇರುವಂತದ್ದು ಆಹಾರೋದ್ಯಮದಲ್ಲಿ ಆ ನಾವು ಸಮತೋಲನವನ್ನ ಕಳ್ಕೊಳ್ತಾ ಇರೋದನ್ನ ಕಾಣ್ತಾ ಇದೀವಿ. ಹೆಚ್ಚಿನ ಯುವಕರು ಕೃಷಿ ಮಾಡುವತ್ತ ಒಲವನ್ನ ತೋರಿಸ್ತಾ ಇಲ್ಲ. ಹೆಚ್ಚಾಗಿ ಬರೀ ಪೇಟೆ ಪಟ್ಟಣಗಳತ್ತಲೇ ಮುನ್ನಡೀತಾ ಇದ್ದಾರೆ. ಜಮೀನುಗಳು ಹಾಳು ಬೀಳ್ತಾ ಇದ್ದಾವೆ. ನಮ್ಮ ಒಟ್ಟು ಸಂಸ್ಕೃತಿ ಪರಂಪರೆ ಹಾಳು ಬೀಳ್ತಾ ಇದೆ. ಯಾಕಂತಂದ್ರೆ ರೈತರನ್ನ ಅವಗಣನೆಗೆ ಈಡು ಮಾಡಿದ್ದೀವಿ ಅನ್ನೋ ಏಕೈಕ ಕಾರಣಕ್ಕೆ. ಕೂಡ ರೈತರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದಿದೆ. ಯಾವುದೇ ಕ್ಷಣದಲ್ಲಿ ಏನು ಆಗಬಹುದು ಅನ್ನೋಷ್ಟರ ಮಟ್ಟಿಗೆ ರೈತರು ರೊಚ್ಚಿಗೆದ್ದಿದ್ದಾರೆ. ಗುರ್ಲಾಪುರದಲ್ಲಿ ರೈತರ ಧರಣಿ ಇನ್ನಷ್ಟು ಮುಂದುವರೆದಿದೆ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಗೆ ಆಗ್ರಹಿಸಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ಇವತ್ತು ಗುರ್ಲಾಪುರಕ್ಕೆ ಸಚಿವರನ್ನ ಕಳಿಸ್ತಾ ಇದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಚ್ ಕೆ ಪಾಟೀಲ್ರು ಭೇಟಿ ಕೊಟ್ಟು ಮಾತಾಡ್ತಾರೆ ರೈತರ ಜೊತೆಗೆ ಅಂತ ಹೇಳಲಾಗಿದೆ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಹಿರಿಯ ರಾಜಕಾರಣಿ ಎಚ್ ಕೆ ಪಾಟೀಲ್ರು ಅಲ್ಲಿ ಹೋಗಿ ರೈತರನ್ನ ಭೇಟಿ ಮಾಡಿ ಅವರ ಮನವೊಲಿಕೆಗೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗಿದೆ. ದರ ಘೋಷಣೆ ಬಗ್ಗೆ ಚರ್ಚೆ ನಡೆಸಿ ಮನವೊಲಿಸೋದಕ್ಕೆ ಪ್ರಯತ್ನಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಏನಾಗುತ್ತೆ ಹಾಗಾದ್ರೆ, ಮಹಾರಾಷ್ಟ್ರ ಮಾದರಿಯಲ್ಲಿ ನಮಗೂ ಕೂಡ ಬೆಲೆ ಏರಿಕೆ ಮಾಡಿ ಮೂರುವರೆ ಸಾವಿರ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಕಾರ್ಖಾನೆಗಳ ಮಾಲೀಕರು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ತೀವಿ ನಾವು, ಅದೇ ಮ್ಯಾಕ್ಸಿಮಮ್ ನಮ್ ಕೈಲಿ ಕೊಡಕ್ಕಾಗೋದು ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅನ್ನೋದು ರೈತರ ಆಗ್ರಹ. ಯಾಕಂದ್ರೆ ಮಹಾರಾಷ್ಟ್ರದ ರೈತರಿಗೆ ಸಿಗ್ತಾ ಇದೆ. ಅಲ್ಲಿ ಬೆಳಗಾವಿಯಲ್ಲಿ ಅಲ್ಲೇ ಪಕ್ಕದಲ್ಲಿ ಇರೋ ಮಹಾರಾಷ್ಟ್ರದ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಮೂರುವರೆ ಸಾವಿರ ಸಿಗತ್ತೆ, ನಮ್ಮಲ್ಲಿ ಯಾಕೆ ಆಗಲ್ಲ ಅನ್ನೋಂಥ ಪ್ರಶ್ನೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ನೂರಿನ್ನೂರು ರೂಪಾಯಿಗೆ ರೈತ, ನಮ್ಮ ರೈತ ಇಡೀ ರಾಜ್ಯಕ್ಕೆ ಅನ್ನ ನೀಡೋ ರೈತ ಅದೆಷ್ಟು ಪರದಾಡ್ಬೇಕು ನೋಡಿ. ಇವರು ಬೇರೆ ಉದ್ಯಮಗಳಿಗೆ, ಬೇರೆ ವಿಚಾರಗಳಿಗೆ ಇಲ್ಲಿ ಆ ಇವರ ಲಂಚದ ವಿಚಾರ, ಅದರಲ್ಲಿ ಎಷ್ಟು ಸಾವಿರಾರು ಕೋಟಿ ಕೊಚ್ಕೊಂಡು ಹೋಗ್ತಾ ಇರತ್ತೆ. ಅಲ್ಲಿ ಪ್ರತಿ ಟನ್ ಒಂದು ಟನ್ ಕಬ್ಬಿಗೆ ರೈತ ಇನ್ನೂರು ರೂಪಾಯಿ ಜಾಸ್ತಿ ಕೊಡಿ ಅಂತ ಅನ್ನೋದಕ್ಕೆ ವಾರಗಟ್ಲೆ ಧರಣಿ ಮಾಡ್ಬೇಕು, ಆಗ್ರಹಿಸ್ಬೇಕು. ಏನು ಮಹಾನ್ ಸಾವಿರಾರು ಕೋಟಿ ತಗೊಂಡೋಗಿ ರೈತರಿಗೆ ಸುರಿತಾರೇನೋ ಅನ್ನೋ ರೀತಿನಲ್ಲಿ ಸರ್ಕಾರಗಳು ರೈತರ ವಿಚಾರದಲ್ಲಿ ವರ್ತಿಸ್ತವೆ. ಇದು ನಿಜಕ್ಕೂ ಮೊದಲಿಂದಾನೂ ಇರ್ತಕ್ಕಂಥ ಒಂದು ಡಬಲ್ ಸ್ಟ್ಯಾಂಡರ್ಡ್ ಧೋರಣೆ ಸರ್ಕಾರಗಳದ್ದು. ಅಭಿವೃದ್ಧಿ ಅಂತ ಬಂದಾಗ ಕೇವಲ ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಅಂತ ಬಂದಾಗ ಕೇವಲ ಉದ್ಯಮಿಗಳು ಬಿಸ್ನೆಸ್ ಮಾಡೋರು ಅಭಿವೃದ್ಧಿ ಅಂತ ಬಂದಾಗ ಕೆಲವೇ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಗಮನ ಹರಿಸ್ತಕ್ಕಂಥದ್ದು, ರೈತರನ್ನ ನಿರಂತರವಾಗಿ ಅವಗಣನೆಗೆ ಈಡು ಮಾಡ್ತಲೇ ಬಂದಿರೋದ್ರ ಪರಿಣಾಮವೇ ಇವತ್ತು ಬೆಳೆಗಳು ಇಷ್ಟು ಹಾಳಾಗ್ತಾ ಇದೆ. ಎಲ್ಲೊಂದ್ ಕಡೆ ಸಮತೋಲನ ಕಳ್ಕೊಳ್ತಾ ಇರುವಂತದ್ದು ಆಹಾರೋದ್ಯಮದಲ್ಲಿ. ಆ ನಾವು.